ಪಿಂಕ್ ಕಾರ್ಡ್ ನೆನಪಿದ್ಯಾ? ರಾಜ್ಯ ಸರ್ಕಾರದವ್ರು ಹೇಳಿದರು, ಯಾರ ಹತ್ರ ಪಿಂಕ್ ಕಾರ್ಡ್ ಇರುತ್ತೆ ಅವ್ರಿಗೆ ಮಾತ್ರ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣನ ಕೊಡ್ತೀವಿ ಅಂತ ಹೇಳಿದರು. ಹಾಗಿದ್ರೆ ಪಿಂಕ್ ಕಾರ್ಡ್ ಎಲ್ಲೋಯ್ತು? ಅದಕ್ಕೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವಾ? ಈ ರೀತಿ ನಿಮಗೆ ಸಾಕಷ್ಟು ಒಂದು ಪ್ರಶ್ನೆಗಳಿದ್ದೇ ಇರುತ್ತೆ. ಯಾವಾಗ ಬರುತ್ತೆ, ಯಾಕೆ ಪಡ್ಕೊಳ್ಳೋದು, ಏನಾಗಿದೆ, ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ ಇದೆ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಲಾಂಚ್ ಆಗಿ ಮೊದಲೇ ಕಂತಿನ ಹಣ ಬಂದಿದ್ದ ತಕ್ಷಣವೇ ರಾಜ್ಯ ಸರ್ಕಾರದವರು ಹೇಳಿದ್ದು, ಈ ಒಂದು ಪಿಂಕ್ ಕಾರ್ಡ್ನ ಕೊಡ್ತೀವಿ, ಪ್ರತಿ ಮಹಿಳೆಯರಿಗೂ ಕೂಡ ಕೊಡ್ತೀವಿ. ಆ ಒಂದು ಪಿಂಕ್ ಕಾರ್ಡಲ್ಲಿ ಆ ಮಹಿಳೆಯರ ಫೋಟೋ ಇರುತ್ತೆ ಮತ್ತು ಅವ್ರ ಡೀಟೇಲ್ಸ್ ಇರುತ್ತೆ, ಮತ್ತು ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಮಾಹಿತಿಗಳನ್ನ ಅಲ್ಲಿರುತ್ತೆ ಅಂತ ಹೇಳಿದರು. ಮತ್ತು ಯಾರ ಹತ್ರ ಪಿಂಕ್ ಕಾರ್ಡ್ ಇರುತ್ತೆ ಅವ್ರಿಗೆ ಮಾತ್ರ ಇನ್ಮೇಲೆ 2,000 ರೂಪಾಯಿ ಸಿಗುತ್ತೆ ಅಂತ ಹೇಳಿದರು. ಇವಾಗ ನಿಮಗೂ ಕೂಡ ಸಾಕಷ್ಟು ಜನಕ್ಕೆ ಅನ್ನಿಸ್ತಾ ಇರುತ್ತೆ, ಯಾರ್ಯಾರಿಗೆ ಹಣ ಬಂದಿರಲ್ಲ ಮತ್ತು ಯಾರ್ಯಾರು ಹಣಕ್ಕೆ ವೆಯ್ಟ್ ಮಾಡ್ತಾ ಇರ್ತೀರ ಅವರು, ಇನ್ನೂ ಪಿಂಕ್ ಕಾರ್ಡ್ ನಮ್ಗೆ ಕೊಟ್ಟೇ ಇಲ್ವಲ್ಲ, ಏನಾದರೂ ಹತ್ತರಿಂದ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವಾ ಅಂತ. ಯಾಕೆಂದರೆ ಪಿಂಕ್ ಕಾರ್ಡ್ ಇದ್ದವ್ರಿಗೇ ಇವರು ಹಣನ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಆ ಒಂದು ಡೌಟ್ನ ಕ್ಲಾರಿಫೈ ಮಾಡ್ಬಿಡೋದಾದರೆ, ಸದ್ಯದ ಮಟ್ಟಕ್ಕೆ ಪಿಂಕ್ ಕಾರ್ಡ್ಗೂ ನಿಮ್ಮ ಹಣ ಬರ್ದೇ ಇರೋದಕ್ಕೂ ಏನೂ ಕೂಡ ಸಮಸ್ಯೆ ಇಲ್ಲ. ಆದರೆ ನಿಮಗೆ ಪಿಂಕ್ ಕಾರ್ಡ್ ಖಂಡಿತವಾಗ್ಲೂ ಬೇಕೇ ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಹಣನ ರಿಸೀವ್ ಮಾಡ್ಕೊಳ್ಳೋಕ್ಕೆ. ಯಾಕೆಂದರೆ ರಾಜ್ಯ ಸರ್ಕಾರದವ್ರು ಹೇಳಿದ್ದು ಪಿಂಕ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತ. ಹಾಗಾದರೆ ಒಂದು ಪಿಂಕ್ ಕಾರ್ಡ್ ನಮಗೆ ಎಲ್ಲಿ ಸಿಗುತ್ತೆ, ಯಾವ ರೀತಿ ನಾವು ಪಡ್ಕೊಳ್ಳೋದು ಮತ್ತು ಯಾವಾಗ ಸಿಗುತ್ತೆ ಅನ್ನೋದೇ ಒಂದು ಸಾಕಷ್ಟು ಪ್ರಶ್ನೆ ಇರುತ್ತೆ. ಇಲ್ಲಿ ಪಿಂಕ್ ಕಾರ್ಡ್ನ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರಲ್ಲ, ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ, ಈ ಒಂದು ಕೇಂದ್ರಗಳಲ್ಲಿ ಹೋಗಿ ಸಪ್ರೇಟಾಗಿ ನೀವು ಅರ್ಜಿ ಸಲ್ಲಿಸೋ ಅಗತ್ಯ ಇಲ್ಲ. ಇವಾಗ ನೀವು ಆಗಲೇ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಪಡ್ಕೋತಾ ಇದ್ದರೆ ನಿಮಗೆ ಒಂದು ಗೃಹಲಕ್ಷ್ಮಿ ID ಅಂತ ಒಂದು ಬಂದಿರುತ್ತೆ, ಅದನ್ನ ಇಟ್ಕೊಂಡಿರಿ. ಇಲ್ಲಾಂದರೆ ಅದನ್ನ ಫೋಟೋ ತೆಗೆದು ಆ ಒಂದು ID ಬೇಕಾಗುತ್ತೆ. ಆ ಒಂದು ID basis ಮೇಲೇ ನಿಮಗೆ ಒಂದು ಪಿಂಕ್ ಕಾರ್ಡ್ ಐಡೆಂಟಿ ಕಾರ್ಡ್ನ ಕೊಡ್ತಾರೆ. ಇದು ಇದ್ದರೆ ನಮ್ಗೆ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಯಾಕೆಂದರೆ ನೆಕ್ಸ್ಟು ಸಿಸ್ಟಮ್ ಯಾವ ರೀತಿ ಚೇಂಜ್ ಆಗುತ್ತೆ ಗೊತ್ತಿಲ್ಲ. ಇಲ್ಲಿ ಸರ್ಕಾರದವ್ರು ಹೇಳಿರೋದೇನೆಂದರೆ, ಇಲ್ಲಿ ಯಾರ್ಯಾರಿಗೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಬೇಕು ಅವ್ರ ಹತ್ರ ಎಲ್ಲರ ಹತ್ರನೂ ಕೂಡ ಪಿಂಕ್ ಕಾರ್ಡ್ ಇರಲೇಬೇಕಾಗುತ್ತೆ. ಅವರು ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಅಂತ ಗುರುತಿಸೋಕ್ಕೆ ಒಂದು ಪಿಂಕ್ ಕಾರ್ಡ್ನ ಕೊಡ್ತಾ ಇದ್ದೀವಿ, ಅವ್ರಿಗೆ 2,000 ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ. ಹಾಗಿದ್ರೆ ಒಂದು ಪಿಂಕ್ ಕಾರ್ಡ್ ನಮಗೆ ಯಾವ ರೀತಿ ಬರುತ್ತೆ, ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ಇದು ನಿಮ್ಮ ಮನೆ ಹತ್ರನೇ ಬರುತ್ತೆ, ನಿಮ್ಮನ್ನೇ ಹುಡುಕೋ ಬರುತ್ತೆ. ನಿಮ್ಮ ಮನೆ ಹತ್ರ ಏನು ಅಂಗನವಾಡಿ ಕಾರ್ಯಕರ್ತರು ಇರ್ತಾರಲ್ಲ, ಅವರೇ ಬಂದ್ಬಿಟ್ಟು ಅಲ್ಲಿ ನಿಮ್ಮ ಆಧಾರ್ ಕಾರ್ಡು ಅಥವಾ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಸಲ್ಲಿಸಿರೋವಂಥ ಅರ್ಜಿ ಡೀಟೇಲ್ಸ್ನ ತೊಗೊಂಡು ಅಲ್ಲಿ ನಿಮಗೆ ಪಿಂಕ್ ಕಾರ್ಡ್ನ ವಿತರಣೆ ಮಾಡ್ತಾರೆ. ಈ ಒಂದು ಪ್ರಕ್ರಿಯೆ ಬಂದ್ಬಿಟ್ಟು ಜನವರಿಲಿ ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಡೇಟ್ ಇನ್ನೂ ಕರೆಕ್ಟ್ ಡೇಟ್ ಫಿಕ್ಸ್ ಆಗಿಲ್ಲ, ಅಪ್ರಾಕ್ಸಿಮೇಟ್ ಡೇಟ್ ಹೇಳಿದರೆ. ಮತ್ತು ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೂಡ.